ಸೇವೆಯಲ್ಲಿ ತೊಡಗಿಸ್ಕೊಂಡಿರೋರು. ನನ್ನ 17ನೇ ವಯಸ್ಸಿನಿಂದನೂ ನಾನು ಸಮಾಜ ಸೇವೆಯಲ್ಲಿ ಭಾಗವಹಿಸ್ಕೊಂಡು ಬಂದಿರೋಂಥವ್ನು. ನಾನು ಹುಟ್ಟುತ್ತಾ ಶ್ರೀಮಂತ ಅಲ್ಲ, ಬಡವನೇ. ಓದಿ ವಿದ್ಯಾವಂತನಾದ ನಂತರ ಒಂದಷ್ಟು ದುಡಿಮೆ ಮಾಡಿದ್ಮೇಲೆ ನನ್ನ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಮಿಕ್ಕಿದ್ದು ಹಣವನ್ನು ಸಮಾಜ ಸೇವೆಯಲ್ಲಿ ನಾನು ಮಾಡ್ಕೊಂಬಂದಿರೋಂಥದ್ದು. ನಾನು ಆ ಸಂದರ್ಭದಲ್ಲಿ ನಾನು ಯಾರ್ಯಾರಿಗೆ ಸಹಾಯ ಮಾಡಿದ್ದೆ, ಅವರೆಲ್ಲ ಇವತ್ತು ನನಗೆ ಬಂದು ವಿಶಸ್ ಮಾಡಿರೋಂಥದ್ದು ಇದೆ. ಸ್ನೇಹಿತರಿದ್ದಾರೆ, ಪ್ರತಿಯೊಬ್ಬರು ನನಗೆ ಇವತ್ತು ಈ ಭಾಗದಲ್ಲಿ, ಈ ಭಾಗನೇ ಅಂತಲ್ಲ, ಇಡೀ ಬೆಂಗಳೂರಲ್ಲಿ ನನಗೆ ದೇವನಹಳ್ಳಿ ತಾಲೂಕಿನಲ್ಲೂ ನನ್ನ ಸ್ನೇಹಿತರಿದ್ದಾರೆ. ಅವರು ಕೂಡ ಬಂದು ವಿಶ್ ಮಾಡಿದ್ದಾರೆ ಬೆಳಿಗ್ಗೆನೆ. ನಾನು ರಾತ್ರಿ 12 ಗಂಟೆಯಿಂದನೇ ಕೆಲವರು ಬೇಡ ಅಂತ ಅಂದ್ರೂ ಇಲ್ಲ, ಇವಾಗಲೇ ಮಾಡಬೇಕು ಅಂತ. ಸಿ, ಅಭಿಮಾನ ನಾವು ಯಾವ್ದನ್ನೂ ದೇವ್ರ ಆಶೀರ್ವಾದದಿಂದ ಸಂಪಾದಿಸಿರುವಂಥದ್ದು ಇದೆಲ್ಲ. ಇವತ್ತು ನನ್ನ ಬರ್ತಡೆಗೆ ಬರೀ ಕೇಕ್ ಕಟ್ ಮಾಡಿಕೊಂಡು ಅಥವಾ ಹಾರ ಹಾಕ್ಸ್ಕೊಳ್ಳೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಆದರೂ ನನ್ನ ಬರ್ತಡೇ ದಿನ ಒಂದು ಇವತ್ತು ಈ BBMP ward, Uttarahalli ವಾರ್ಡ್ನ ಎಲ್ಲ ಮಹಿಳೆಯರಿಗೆ, ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಈ ವಾರ್ಡ್ಗೆ ಬಂದು ನಾನು 4 ವರ್ಷ ಆಯಿತು. ಸೊ ಕೋವಿಡ್ ಅದು ಇದು ಅಂತ ಹೇಳಿ ನಾನು ಏನು ಇಲ್ಲಿ ಇನ್ವಾಲ್ವ್ಮೆಂಟ್ ಆಗೋಕ್ಕಾಗಿರಲಿಲ್ಲ. ಸೊ ಇದೇ ಮೊದಲನೇ ಬಾರಿಗೆ ಇವತ್ತು ಈ ವಾರ್ಡಿನಲ್ಲಿ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಮತ್ತು ನಮ್ಮ ರಕ್ಷಾ ಹಾಸ್ಪಿಟ್ಲ್ನ ಓನರ್ ಆದಂಥ ಶ್ರೀ ಸಾಯಿ ಅವರು ನಮ್ಮ ಸ್ನೇಹಿತರು. ಅವರು ಕೂಡ ಉಚಿತ ಆರೋಗ್ಯ ತಪಾಸಣೆ ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿ ಅವರು ಇವತ್ತು ಅವರ ತಂಡ ಬಂದು ಉಚಿತ ಆರೋಗ್ಯ ತಪಾಸಣೆ, ಎಲ್ಲ ಮಹಿಳೆಯರಿಗೂ ಇವತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದಾರೆ. ಹಲವಾರು ಜನಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ ತಮ್ಮ ಹಾಸ್ಪಿಟಲ್ಗೆ ಬನ್ನಿ, ಅದನ್ನು ನಮ್ಮ ಕೈಲಾಗಿದ್ದಷ್ಟು ತುಂಬ ಕಡು ಬಡವರಿಗೆ ಉಚಿತವಾಗಿ ನಾವು ಏನಾದರೂ ಐ ಚೆಕಪ್ಗೆ ಅಥವಾ ಐ ಆಪ್ರೇಷನ್ಗಾಗಿರ್ಬೋದು, ಸಣ್ಣ ಪುಟ್ಟ ಅಂತ ಮಾಡಿಕೊಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಇಷ್ಟೇ ಮೇಡಮ್, ಇದು ನನ್ನೊಬ್ಬನಿಂದ ಅಲ್ಲ, ಎಲ್ಲರಿಂದ ಸೇರಿ ಸಮಾಜ ಸೇವೆ. ನಾನೊಬ್ಬಯಿಂದ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಈಗ ನಮ್ಮ ಉತ್ತರಹಳ್ಳಿ ಭಾಗದ ನಮ್ಮ ಕಾರ್ಪೊರೇಟರ್ ವಿಜಯ್ ಕುಮಾರ್ ಅವರ ಸಹೋದರರು ಅವರು ಕೂಡ ಭಾಗಿಯಾಗಿದ್ದಾರೆ. ಅವರು ಕೂಡ ಮಹಿಳೆಯರಿಗೆಲ್ಲ ಇವತ್ತು ನಿಂತು ಸೀರೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಸಂತೋಷದ ಸಂಭ್ರಮ. BBMP ಸದಸ್ಯರಾಗಿರೋದಂಥ ಉತ್ತರಹಳ್ಳಿ ವಾರ್ಡಿನ ಹನುಮಂತಯ್ಯ ಸರ್ ಇವತ್ತು ಆಗಮಿಸಿದ್ರು. MLA sir ಬರಬೇಕಾಗಿತ್ತು, ಕಾರ್ಯಕ್ರಮದ ಕಾರಣದಿಂದ ಬರೋಕ್ಕಾಗಲಿಲ್ಲ. ಫೋನ್ನಲ್ಲಿ ವಿಶ್ ಮಾಡಿದ್ರು, ಒಳ್ಳೇದಾಗಲಿ, ಒಂದಿನ ಮನೆಗೆ ಬರ್ತೀನಿ, ಭೇಟಿ ನೀಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಸಂತೋಷ ಮೇಡಮ್. ನಾವು ಇಲ್ಲಿ ಯಾವುದೇ ಆಸೆ ಇಟ್ಕೊಂಡು ನಾವು ಮುಂದೆ ಬಂದಿಲ್ಲ. ನನಗೆ ಮನಸಾರೆ ನಾಲ್ಕು ಜನಕ್ಕೆ ನಮ್ಮದೊಂದು ಅಳಿಲು ಸೇವೆ. ಇವತ್ತು ಈ ಭಾಗದಲ್ಲಿ MLA ಸಾಹೇಬರು ಮಾಡಿರೋಂಥ ಕೆಲಸ ಯಾರೂ ಮಾಡಿಲ್ಲ. ಅಷ್ಟು ಕೆರೆಗಳು, ಅಷ್ಟು ರೋಡ್ ಅಭಿವೃದ್ಧಿ, ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು, ಎಲ್ಲೇ ಕುಂದು ಕೊರತೆ ಇದ್ದರೂ MLA ಅವ್ರು ಮಾತ್ರ ಬರೋಕ್ಕಾಗಿಲ್ಲ ಅಂದರೂ ಅವರ ಕಾರ್ಪೊರೇಟರ್ಸ್ಗಳೆಲ್ಲ ಅಲ್ಲಿ ನಿಂತು ಕೆಲಸ ಮಾಡ್ತಾರೆ. ಅವ್ರು ಹೋಗ್ಲಿಲ್ಲ ಅಂದ್ರೆ ಅವ್ರ ಕಾರ್ಯಕರ್ತರುಗಳು ಹೋಗಿ ನಿಂತು ಕೆಲಸ ಮಾಡ್ತಾರೆ. ಇಂಥ ಕ್ಷೇತ್ರದಲ್ಲಿ ನಾನು ಇದ್ದೀನಿ ಅಂದರೆ ನನಗೆ ಹೆಮ್ಮೆ, ಹೆಮ್ಮೆಯ ವಿಚಾರ. ಅದರಲ್ಲೂ ಕಾರ್ಪೊರೇಟರ್ ಸರ್ ಬಂದು ವಿಶ್ ಮಾಡಿ, ಕೂತ್ಕೊಂಡು ಜೊತೆಲಿ ಊಟ ಮಾಡಿ ಹೋಗಿದ್ದು ಇನ್ನೂ ಸಂತೋಷ ಆಯಿತು. ಯಾಕಂದರೆ ಇದು ನಮ್ಮದೊಂದು ಅಳಿಲು ಸೇವೆ. ಅವ್ರು ಮಾಡಿರೋ ಏನು ಲಕ್ಷಾಂತರ ಸಮಾಜ ಸೇವೆ ಅಲ್ಲಿ ನಂದೊಂದು ಚಿಕ್ಕ ಅಳಿಲು ಸೇವೆ, BBMP ಪೌರ ಕಾರ್ಮಿಕರಿಗೆ ಇವತ್ತು ಸೀರೆ ವಿತರಣೆ ಮಾಡಿದ್ದು ಅಷ್ಟೇ. ಎಲ್ಲ ನರೇಂದ್ರ ಮೋದಿ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಸರ್ ಬರ್ತಡೇ ಅನ್ನೋದಕ್ಕಿಂತ ನಮ್ಮೆಲ್ಲರ ಬರ್ತಡೇ ಇದು. ಇಡೀ ದೇಶದ 120 ಕೋಟಿ ಜನಸಂಖ್ಯೆಯ ಬರ್ತಡೇ ನಾಳೆ. ಯಾಕಂದ್ರೆ ಪ್ರಧಾನಮಂತ್ರಿ ಅಂದ್ರೆ ನಮಗೊಂದು ಗತ್ತು, ಗಾಂಭೀರ್ಯ. ಇಡೀ ದೇಶ, ನಮ್ಮ ದೇಶನ 10 ವರ್ಷದಿಂದ ದೇಶದ ಯುವಕರನ್ನಾಗ್ಲಿ ಅಥವಾ ಇನ್ನೊಂದು ದೇಶಕ್ಕೆ ಹೋಗುವಂಥ ಜನಗಳಿಗಾಗ್ಲಿ ಬೆಲೆ ಇರ್ತಾ ಇರಲಿಲ್ಲ. ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಭಾರತ ಬಾವುಟನ ಜಗತ್ನಲ್ಲಿ ಹಾರಿಸ್ತಾ ಇದ್ದಾರೆ. ಇದೆಲ್ಲ ಹೆಮ್ಮೆಯ ವಿಚಾರ. ಅವರ ಬರ್ತಡೇನು ಕೂಡ ನಾವು ಎಲ್ಲರೂ ಒಂದು ವಿಶಸ್ ಮಾಡೋಣ, ಎಲ್ಲ ಸೇರಿ ಒಂದು ವಿಶಸ್ ಮಾಡೋಣ. ಅವ್ರಿಗೆ ದೇವ್ರು ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಕಾಪಾಡಬೇಕು. ಅವರು ಎಷ್ಟು ದಿನ ಚೆನ್ನಾಗಿರ್ತಾರೋ ನಮ್ಮ ದೇಶ ಅಷ್ಟು ಚೆನ್ನಾಗಿರುತ್ತೆ, ಆರಾಮಾಗಿ ನೆಮ್ಮದಿಯಿಂದ ಬದುಕ್ಬೋದು. ಯಾರಿಗೆ ಆದ್ರೂ ಚಾಮುಂಡಿ ತಾಯಿ, ನಾವೆಲ್ಲ ಮಕ್ಕಳು, ಅವರ ಭಕ್ತರು. ಚಾಮುಂಡಿ ತಾಯಿಗೆ ಇತಿಹಾಸ ಇದೆ, ಬೆಟ್ಟಕ್ಕೆ ಇತಿಹಾಸ ಇದೆ, ಏನು ದಸರಾ ಉತ್ಸವಕ್ಕೆ ಇತಿಹಾಸ ಇದೆ. ವಿದೇಶದಿಂದ ಬರುವಂಥ ಜನರು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿಗೆ ಬಂದು ಸೆಲೆಬ್ರೇಷನ್ ನೋಡೋಕೆ ಹೋಗ್ತಾರೆ. ಇದು ರಾಜಕೀಯ ನಿಲುವೋ ಅಥವಾ ಒಂದು ಜಾತಿಯ ಪರ ನಿಲ್ಲುವಂಥ ಇದೋ ಅಥವಾ ನಮಗೆ ಅವಮಾನ ಮಾಡಬೇಕು ಅಂತ ಇದು ನಿರ್ಧಾರ ಯಾರು ತಗೊಂಡಿದ್ದಾರೆ ನಮಗೆ ಗೊತ್ತಿಲ್ಲ. ಯಾರೇ ತಗೊಂಡಿದ್ರು ಅದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ನಿಲುವು. ಇದಕ್ಕೆ ಮಹಾರಾಜರು ಮಾತಾಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯವ್ರು ಮಾತಾಡಿದ್ದಾರೆ. ಸೊ ಅವ್ರಿಗಿಂತ ನಾವ್ಯಾರು ದೊಡ್ಡವರಲ್ಲ. ಅವ್ರದ್ದು ಏನು ನಿಲುವೋ ಅದೇ ನಮ್ಮದು ನಿಲುವು. ನಾವು ವೈಯಕ್ತಿಕವಾಗಿ ನಾವೇನು ಹೇಳೋಕ್ಕಾಗಲ್ಲ. ಮಹಾರಾಜರು ಮಹಾರಾಣಿ ಏನು ಡಿಸಿಷನ್ ತೊಗೊತಾರೆ, ಅವ್ರ ಒಪ್ಪಿಗೆ ಆದರೆ ನಮಗೂ ಒಪ್ಪಿಗೆ.